ಎಲ್ಲರಿಗೂ ಡೈಲಿ ನಾವು ಅಡುಗೆ ಮಾಡ್ತೀವಿ, ಆದರೆ ಅಡುಗೆ ಮಾಡುವಾಗ ಒಂದೊಂದೇ ಹೊಸ ಹೊಸದಾಗಿ ಬರ್ತಾನೆ ಇರುತ್ತೆ. ಇವಾಗ ಮೊದಲು ನಾವು ಗ್ಯಾಸಲ್ಲಿ ಎಲ್ಲ ಮಾಡ್ತಿದ್ವಿ, ಆಮೇಲೆ ಇಂಡಕ್ಷನ್ ಆ ರೀತಿ ಬಂತು. ಹಾಗೆ ಒಂದೊಂದಕ್ಕೆ ನಾವು ಸ್ಕಿಪ್ ಆಗ್ತಾ ಹೋಗ್ತೀವಿ. ಹಾಗೆ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ Agaro Regal electric multi cooker. ಇದು ಏನು ಗೊತ್ತುಂಟ ಇದರ ವಿಶೇಷತೆ? ಇದರಲ್ಲಿ ನೀವು ಅಡುಗೆಯನ್ನು ಕೂಡ ಬೇಗ ಮಾಡ್ಬೋದು. ನಿಮಗೆ ಬೇರೆ ಎಕ್ಸ್ಟ್ರಾ ಪಾತ್ರೆ ಅದು ಇದು ಏನು ಕೂಡ ಬೇಡ. ಯಾವುದೇ ಅಡುಗೆಯನ್ನು ಯಾವುದೇ ರೀತಿ ನಾವು ಗ್ಯಾಸಲ್ಲಿ ಮಾಡುವಂಥ ಯಾವುದೇ ಅಡುಗೆಯನ್ನು ಕೂಡ ಈ ಕುಕ್ಕರಲ್ಲಿ ನೀವು ತುಂಬ ಈಸಿಯಾಗಿ ಮಾಡ್ಬೋದು. ಹಾಗಾಗಿ ಇವಾಗ ತೋರಿಸ್ತೀನಿ ಇದು ಹೇಗಿದೆ ಅಂತ ಹೇಳಿ ಫಸ್ಟಿಗೆ, ಆಮೇಲೆ ಇದರಲ್ಲಿ ಅಡುಗೆ ಮಾಡಿ ಕೂಡ ನೋಡೋಣ ಬನ್ನಿ. ಇದುವೇ ನಾನು ಆವಾಗ ಹೇಳಿದ Agaro Regal electric multi cooker. Three litre capacity ಇದೆ ಇದಕ್ಕೆ, ಹಾಗೂ ಒನ್ ಇಯರ್ ವ್ಯಾರಂಟಿಯೊಂದಿಗೆ ಬರುತ್ತೆ. ನೋಡಲಿಕ್ಕೆ ತುಂಬ ಕ್ಲಾಸಿಯಾಗಿದೆ ಹಾಗೂ ಚೆನ್ನಾಗಿದೆ ಆಪರೇಟ್ ಮಾಡಲಿಕ್ಕೆ ಕೂಡ. ಓಕೆ, ಏನೆಲ್ಲ ಇದೆ ಇದರಲ್ಲಿ ಇವಾಗ ನೋಡೋಣ. ಈ ಮಲ್ಟಿ ಕುಕ್ಕರ್ ಗ್ಲಾಸ್ ಲಿಡ್ಡೊಂದಿಗೆ ಬರುತ್ತೆ. ಇದಕ್ಕೆ ಹಿಡಿಲಿಕ್ಕೆ ಒಂದು ಲಿಡ್ ಹ್ಯಾಂಡಲ್ ಕೂಡ ಇದೆ, ನೋಡ್ಬೋದು, ವೈಟ್ ಕಲರಲ್ಲಿ. ತುಂಬ ಹೆವಿ ಆಗಿದೆ ಹಾಗೂ ಚೆನ್ನಾಗಿದೆ ಇದು. ಇದರ ಇನ್ನರ್ ಪಾಟ್ ನೋಡ್ಬೋದು ನೀವು, ತುಂಬ ಅಗಲವಾಗಿದೆ. ಹಾಗಾಗಿ ಇದರಲ್ಲಿ ನಾವು ಏನಾದರೂ ಅಡುಗೆ ಮಾಡಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ. ಒಳಗಡೆ ನಾನ್ ಸ್ಟಿಕ್ ಕೋಟಿಂಗ್ ಕೊಟ್ಟಿದ್ದಾರೆ ಹಾಗೂ ಹೊರಗಡೆ ಈ ರೀತಿ ಇದೆ. ಇದು ಜಾಸ್ತಿಯಾಗಿ ಬಿಸಿ ಆಗುತ್ತೆ, ಹಾಗಾಗಿ ಯಾವಾಗಲೂ ಡೈರೆಕ್ಟಾಗಿ ನೀವು ಇದಕ್ಕೆಲ್ಲ ಕೈ ಹಾಕಲಿಕ್ಕೆ ಹೋಗಬೇಡಿ. ತುಂಬ ಲೈಟ್ ವೆಯ್ಟ್ ಆಗಿದೆ, ತುಂಬ ಹೆವಿ ಏನಿಲ್ಲ. ಹಾಗಾಗಿ ಎಲ್ಲಿಯಾದರೂ ತೊಗೊಂಡೋಗ್ಲಿಕ್ಕೆ ಅದಕ್ಕೆ ಇದಕ್ಕೆಲ್ಲ ಈಸಿ ಆಗಿದೆ. ಕ್ಯಾರಿ ಮಾಡಿ ಎಲ್ಲಿ ಕೂಡ ನೀವು ತೊಗೊಂಡೋಗ್ಬೋದು ಇದನ್ನು. ಇದರಲ್ಲಿ ಟೆಂಪರೇಚರ್ ಕಂಟ್ರೋಲ್ ನೋಬ್ ಇದೆ. ಲೋ ಇಂದ ನೀವು ಹೈ ತನಕ ಟೆಂಪರೇಚರನ್ನು ಸೆಟ್ ಮಾಡ್ಬೋದು. ಮೆಜರ್ಮೆಂಟ್ ಕಪ್ಪೊಂದಿಗೆ ನಿಮಗೆ ಒಂದು ಸ್ಪೂನ್ ಕೂಡ ಇದರಲ್ಲಿ ಸಿಗುತ್ತೆ. ಯಾವ ರೀತಿ ಇದನ್ನು ಯೂಸ್ ಮಾಡೋದಂತ ಹೇಳಿ ಒಂದು ಮ್ಯಾನ್ಯಲ್ ಕೂಡ ಇದೆ. ಹಾಗಾಗಿ ಈಸಿಯಾಗಿ ನೀವು ಆಪ್ರೇಟ್ ಮಾಡ್ಬೋದು. ತ್ರೀ ಪಿನ್ ಸಾಕೆಟ್ ಕೂಡ ಕೊಟ್ಟಿದ್ದಾರೆ, ಎಲ್ಲಿ ಕೂಡ ನೀವು ಇದನ್ನು ಫಿಕ್ಸ್ ಮಾಡ್ಬೋದು. ಹಾಗೂ ಇದು ನಿಮಗೆ ಜಾಗ ಕೂಡ ಜಾಸ್ತಿ ತಗೊಳ್ಳೋದಿಲ್ಲ. ಓಕೆ, ಇವಾಗ ನಾವು ಇದರಲ್ಲಿ ಅಡುಗೆ ಮಾಡೋಣ. ಫಸ್ಟಿಗೆ ನಾನಿಲ್ಲಿ ರೈಸ್ ಮಾಡಿ ತೋರಿಸ್ತಾ ಇದ್ದೀನಿ. ಮೆಜರ್ಮೆಂಟ್ ಕಪ್ಪಲ್ಲಿ ನಾನು ರೈಸ್ ತೊಗೊಂಡಿದ್ದೀನಿ. ಇನ್ನರ್ ಪಾಟಿಗೆ ನಾನಿವಾಗ ಫಸ್ಟಿಗೆ ತುಪ್ಪವನ್ನು ಇಲ್ಲಿ ಹಾಕ್ತಾ ಇದ್ದೀನಿ. ಸಿಂಪಲ್ ರೈಸ್ ಮಾಡ್ತಾ ಇದ್ದೀನಿ. ಗರಂ ಮಸಾಲ ಸ್ವಲ್ಪ ಕ್ರಷ್ ಮಾಡಿ ಇಲ್ಲಿ ಸೇರಿಸಿದ್ದೀನಿ. ಅದರೊಂದಿಗೆ ಆನಿಯನ್ ಕೂಡ ಸೇರಿಸ್ತಾ ಇದ್ದೀನಿ. ನೀರುಳ್ಳಿ ಚೆನ್ನಾಗಿ ಇಲ್ಲಿ ಫ್ರೈ ಆಗಲಿ. ನೋಡ್ಬೋದು ಎಷ್ಟು ಈಸಿಯಾಗಿ ಇದರಲ್ಲಿ ನಾವು ಕುಕ್ ಮಾಡ್ಬೋದು ಅಂತ ಹೇಳಿ. ಚೂರು ಕೂಡ ತಳತಾಗೋದಿಲ್ಲ ಹಾಗೂ ಬೇಗ ಬೇಗನೂ ಆಗುತ್ತೆ. ನೆಕ್ಸ್ಟ್ ಇವಾಗ ಇದಕ್ಕೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಕೂಡ ಹಾಕ್ತಾ ಇದ್ದೀನಿ. ಬೇಕಿದ್ರೆ ಹಾಕಿ, ಇಲ್ಲದ್ರೆ ನೀವು ಸ್ಕಿಪ್ ಮಾಡ್ಬೋದು. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಬೇಕಿದ್ರೂ ನೀವು ಸೇರಿಸ್ಬೋದು.
ತಾನಾಗಿ ಅಡುಗೆ ಆಗ್ತಾನೇ ಇರುತ್ತೆ. ನಿಮಗೆ ಒಮ್ಮೆಲೆ ಸಾಟ್ ಮಾಡಲಿಕ್ಕಿದ್ರೆ ನೀವು ಲೋ ಇಂದ ಮೀಡಿಯಮ್ ಯಾವ ಫ್ಲೇಮಲ್ಲಿ ಅಂದರೆ ಟೆಂಪರೇಚರಲ್ಲಿ ಇಟ್ಟು ಮಾಡ್ಬೋದು. ಹಾಗೂ ಜಾಸ್ತಿ ಜಾಗ ಕೂಡ ತಾಗೋದಿಲ್ಲ, ಒಂದು ಸೈಡಲ್ಲಿ ಇದು ಕಾರ್ನರ್ ಇದು ತಗೊಳ್ಳುತ್ತೆ, ಸ್ಪೇಸ್ ಜಾಸ್ತಿ ಬೇಕಂತ ಇಲ್ಲ. ಇವಾಗ ನಾನಿಲ್ಲಿ ಮೂರು ಕಪ್ಪಷ್ಟು ರೈಸನ್ನು ಹಾಕ್ತಾ ಇದ್ದೀನಿ ಹಾಗೂ ಮೆಜರ್ಮೆಂಟ್ ಕಪ್ಪಲ್ಲೇ ನಾನು ಆರು ಕಪ್ಪಷ್ಟು ನೀರನ್ನು ಇಡ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಸ್ವಲ್ಪ ನಾನು ಇಲ್ಲಿ ಶುಗರನ್ನು ಸೇರಿಸ್ತಾ ಇದ್ದೀನಿ. ಓಕೆ, ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ. ಹಾಗೂ ಇದಕ್ಕೆ ಬ್ಯೂಟಿಫುಲ್ ಆದ ಒಂದು ಗ್ಲಾಸ್ ಲಿಡ್ ಕೊಟ್ಟಿದ್ದಾರೆ, ಅದನ್ನು ಮುಚ್ಚಿ ಇಡೋಣ. ಅಷ್ಟು ತನಕ ಚಿಕನಿಗೆ ಮ್ಯಾರಿನೇಟ್ ಮಾಡ್ತಾ ಇದ್ದೀನಿ ನಾನಿಲ್ಲಿ. ಮ್ಯಾರಿನೇಟ್ ಸಿಂಪಲ್ ಮಾಡ್ತೀನಿ, ಏನು ಎಕ್ಸ್ಟ್ರಾ ಹಾಕಲ್ಲ ಇದಕ್ಕೆ. ಸ್ವಲ್ಪ ಟರ್ಮರಿಕ್ ಅಂದರೆ ಅರಶಿನ ಪೌಡರ್ ಹಾಗೂ ಉಪ್ಪನ್ನು ಹಾಕಿ ಇಡ್ತಾ ಇದ್ದೀನಿ. ಒಂದು ಸೈಡ್ ಕುಕ್ ಆಗ್ತಾ ಉಂಟು, ನೋಡ್ಬೋದು ನೀವು. ಗ್ಯಾಸನ್ನು ಇವಾಗ ಲೋ ಫ್ಲೇಮಲ್ಲಿ ಇಟ್ಟುಬಿಟ್ಟಿದ್ದೀನಿ, ತಾನಾಗಿ ಅದು ಆಗತ್ತೆ ಅಲ್ಲಿಗೆ. ಓಕೆ, ಚಿಕನ್ ಮ್ಯಾರಿನೇಟ್ ಮಾಡಿ ಇಟ್ಟುಬಿಡೋಣ. ಆಮೇಲೆ ರೈಸ್ ಆಗಿದ್ದೆ ನಾವು ತೆಗೆದು ಅದರಲ್ಲಿ ಚಿಕನ್ ಮಾಡಿದರೆ ಆಯಿತು. ವಾವ್, ನೋಡ್ತಾ ಇದ್ದೀರಲ್ಲ ಎಷ್ಟು ಬೇಗನೆ ರೈಸ್ ಆಗಿ ಹೋಯಿತು ನೋಡಿ. ತುಂಬ ಬಿಡು ಬಿಡುವಾಗಿ ಚೆನ್ನಾಗಾಗಿದೆ, ಚೂರು ಕೂಡ ತಳ ತಾಗಲಿಲ್ಲ, ನೋಡ್ಬೋದು ನೀವು. ಹಾಗೂ ಇದನ್ನು ಜಸ್ಟ್ ನೀವು ತೆಗೆದು ಇನ್ನೊಂದು ಪಾತ್ರೆಗೆ ನೀವು ಟ್ರಾನ್ಸ್ಫರ್ ಮಾಡಿದರೆ ಆಯಿತು. ಚೂರು ಕೂಡ ನಾನು ಹೇಳಿದೆ ನೋಡಿ, ತಳ ತಾಗೋದಿಲ್ಲ, ಏನಾಗಲ್ಲ. ತಕ್ಷಣವೇ ನೀವು ಇದನ್ನು ತೆಗೆದು ನೋಡಿ, ಅಂಟ್ಲಿಲ್ಲ ಹಿಂಗೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಉಂಟು. ಡೈರೆಕ್ಟಾಗಿ ಇನ್ನೊಂದಕ್ಕೆ ಹಾಕಿ ಇವಾಗ ಪ್ಲೇಟಿಗೆ ನೀವು ಅದರಲ್ಲೇ ಇನ್ನೊಂದು ಅಡುಗೆಯನ್ನು ಮಾಡ್ಬೋದು. ಓಕೆ, ಇವಾಗ ರೈಸ್ ಇಲ್ಲಿ ರೆಡಿಯಾಗಿದೆ. ಇವಾಗ ಚಿಕನ್ ಮಾಡೋಣ. ನೋಡಿ, ಅದೇ ಪಾತ್ರೆಯಲ್ಲಿ ನಾನು ಚಿಕನನ್ನು ಮಾಡ್ತಾಯಿದ್ದೀನಿ. ಎಷ್ಟು ಕ್ಲೀನಾಗಿದೆ ನೋಡ್ಬೋದು ನೀವು. ಓಕೆ, ಇಲ್ಲಿ ನಾನು ಇವಾಗ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ಹಾಗೂ ಇದಕ್ಕೆ ಎರಡು ನೀರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿ ಸೇರಿಸಿದ್ದೀನಿ. ನೀರುಳ್ಳಿ ಸ್ವಲ್ಪ ಕೆಂಪಾಗಲಿ. ಕೆಂಪಾಗಿದ್ದ ಇದಕ್ಕೆ ಗರಂ ಮಸಾಲ, ಚಿಕನ್ ಮಸಾಲ ಮನೆಯಲ್ಲೇ ಮಾಡಿದ್ದು, ಪೆಪ್ಪರ್ ಪೌಡರ್, ಕಸೂರಿ ಮೇಥಿ, ಸ್ವಲ್ಪ ಚಿಲ್ಲಿ ಪೌಡರ್ ಹಾಗೂ ಜೀರಾ ಪೌಡರ್ ಹಾಕ್ತಾಯಿದ್ದೀನಿ. ಇದಕ್ಕೆ ಇವಾಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಹಾಕೋಣ. ಒಮ್ಮೆಲೆ ಮನೆಯಲ್ಲಿ ಮಾಡಿದ ಚಿಕನ್ ಮಸಾಲ ಇಲ್ಲದಿದ್ದರೆ ನೀವು ಸ್ವಲ್ಪ ಕೊತ್ತಂಬರಿ ಪೌಡರ್, ಚಿಲ್ಲಿ ಪೌಡರ್ ಜಾಸ್ತಿ ಹಾಕಿದರೆ ಆಯಿತು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಲ್ಲ ಹಸಿ ವಾಸನೆ ಹೋಗುವವರೆಗೂ ಒಳ್ಳೆ ರೀತಿ ಮಿಕ್ಸ್ ಆದಮೇಲೆ ನಾನು ಇದಕ್ಕೆ ಚಿಕನನ್ನು ಸೇರಿಸ್ತಾ ಇದ್ದೀನಿ. ಇವಾಗ ಇದೇ ಎಣ್ಣೆಯಲ್ಲಿ ಚಿಕನ್ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡಿ. ನೋಡ್ಬೋದು, ಚೂರು ಕೂಡ ತಳ ತಾಗೋದಿಲ್ಲ, ಏನು ಕೂಡ ಆಗೋದಿಲ್ಲ, ಒಳ್ಳೆ ರೀತಿ ನೋಡಿ ಫ್ರೈ ಆಗ್ತಾ ಉಂಟು. ಚಿಕನ್ ಚೆನ್ನಾಗಿ ಫ್ರೈ ಆಗಿದ್ದೆ. ಒಂದು ಮೂರು ಟೊಮೆಟೊವನ್ನು ಗ್ರೈಂಡ್ ಮಾಡಿದ್ದಕ್ಕೆ ಸೇರಿಸಿ. ಟೊಮೆಟೊ ಒಂದಿಗೆ ನೀವು ಬೇಕಿದ್ರೆ ಮೊಸರನ್ನು ಕೂಡ ಗ್ರೈಂಡ್ ಮಾಡಿದ್ದಕ್ಕೆ ಹಾಕ್ಬೋದು.
ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಇದನ್ನು ಮುಚ್ಚಿಟ್ಟಿದ್ದೀನಿ. ನೋಡಿ ಯಾವ ರೀತಿ ಇದು ನೀರೆಲ್ಲ ಬಿಟ್ಟು ಚೆನ್ನಾಗಿ ಗ್ರೇವಿ ರೀತಿ ಆಗಿದೆ ನೋಡ್ಬೋದು. ಚಿಕನ್ ಒಳ್ಳೆ ರೀತಿ ಬೇಯಲಿ, ಒಳ್ಳೆ ರೀತಿ ಬೆಂದಿದ್ದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಎಷ್ಟು ಬೇಗನೆ ಆಗಿ ಹೋಯಿತು ನೋಡಿ. ಪಾತ್ರೆ ಕೂಡ ಜಾಸ್ತಿ ಬೇಕಂತ ಇಲ್ಲ, ಇದೇ ಒಂದೇ ಇದರಲ್ಲಿ ಎಲ್ಲನೂ ಆಗಿ ಹೋಗುತ್ತೆ.
ನೋಡಿದ್ರಲ್ಲ ನನ್ನ Agaro electric multi cooker. ಇದರಲ್ಲಿ ಅಡುಗೆಯನ್ನು ಎಷ್ಟು ಈಸಿಯಾಗಿ ಮಾಡ್ಬೋದು. ಹಾಗೂ ಇದು ನಾನ್ ಸ್ಟಿಕ್ ರೀತಿ ಕೆಲಸ ಮಾಡುತ್ತೆ. ಕ್ಲೀನ್ ಮಾಡಲಿಕ್ಕೆ ಕೂಡ ನಮಗೆ ತುಂಬ ಈಸಿ. ಹಾಗೂ ನಾರ್ಮಲ್ ಆಗಿ ಬ್ಯಾಚುಲರ್ಸ್ ಎಲ್ಲ ಇರ್ತಾರೆ ಅವರಿಗೆ, ಹಾಗೂ ಕೆಲವರು ರೂಮ್ ಎಲ್ಲ ಮಾಡಿರ್ತಾರೆ ನೋಡಿ, ಅವರಿಗೆ ಅಂತ ಅಂಥವರಿಗೆಲ್ಲ ಇದು ತುಂಬ ಬೆಸ್ಟ್. ಎಲ್ಲಿ ಕೂಡ ನಾವು ಗ್ಯಾಸ್ ಅದು ಇದು ಎಲ್ಲ ಕಡೆ ತಗೊಂಡು ಹೋಗ್ಲಿಕ್ಕೆ ಆಗಲ್ಲ. ಹಾಗೆ ಅದರೊಂದಿಗೆ ನಮಗೆ ಎಕ್ಸ್ಟ್ರಾ ಪಾತ್ರೆ ಕೂಡ ತಗೊಂಡು ಹೋಗ್ಬೇಕು. ಆದರೆ ಇದರಲ್ಲಿ ಪಾತ್ರೆ ಕೂಡ ಉಂಟು, ಅದು ಕೂಡ ತಳ ಕೂಡ ಹಿಡಿಯಲ್ಲ, ಏನು ಕೂಡ ಆಗಲ್ಲ. ಹಾಗೂ ನೀವು ಗ್ಯಾಸ್ ಹಾಗೇನೆ ಅಂದರೆ ಒಂದು ಕುಕ್ಕರ್ ಯಾವ ರೀತಿ ಕೆಲಸ ಮಾಡುತ್ತೆ ಅದೇ ರೀತಿ ಇದು ಎಲ್ಲವನ್ನು ಕೂಡ ಇದರಲ್ಲಿ ನಾವು ಮಾಡ್ಬೋದು. ಓಕೆ, ಇವತ್ತಿನ ಈ ಒಂದು ಪ್ರಾಡಕ್ಟ್ ನಿಮಗೆ ಇಷ್ಟ ಆಯ್ತು ಅಂತಂದರೆ ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಖಂಡಿತವಾಗ್ಲೂ ನೀವು ಅಲ್ಲಿಂದ ತಗೊಳ್ಬೋದು. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.